ಮೊದಲನೇ ಪ್ರಶ್ನೆ, ತನುಜ ಅವರು ಪ್ರದೀಪ್ ಅವ್ರದ್ದು, ಪ್ರದೀಪ್ ತನುಜ ಅವ್ರದ್ದು ರಾಶಿ ನಕ್ಷತ್ರ ಬರೀರಿ, ಆಯ್ತಾ? ಹಾ, ತಿರುಗಿಸಿ. ತುಲಾ ರಾಶಿ, ಓಕೆ. ಕನ್ಯಾ ರಾಶಿ, ನಕ್ಷತ್ರ ಯಾರು ಬರೀತಾರೆ?
ನಕ್ಷತ್ರ ಗೊತ್ತಿಲ್ಲ ಮೇಡಮ್.
ಓಕೆ,
ಹ್ಞೂ
ಗೊತ್ತಿಲ್ಲ ಮೇಡಮ್.
ಕರೆಕ್ಟಾ ನಿಮ್ಮದು ತುಲಾ ರಾಶಿನಾ?
ಹಾಂ ಮ್ಯಾಮ್,
ನಿಮ್ದು ಕನ್ಯಾ ರಾಶಿನಾ?
ಹಾಂ Madam, correct.
Very good. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ಊರಿಗೆ ಹೋದರೆ ತನುಜಾಗೆ ತುಂಬ ಖುಷಿ ಆಗತ್ತೆ? ಹಾಂ, ತಿರುಗಿಸಿ. ಹಾಂ, ಹೈದ್ರಾಬಾದಾ? ಏನ್ರಿ ಶಿವಮೊಗ್ಗದಿಂದ ಹೈದ್ರಾಬಾದು? ಆಯ್ತು, ಹೈದ್ರಾಬಾದ್ ಯಾಕೆ ಪ್ರದೀಪ್?
ಹನಿಮೂನ್ಗೆ ಹೋಗ್ತಿದ್ವಿ ಮೇಡಮ್.
ಹೈದ್ರಾಬಾದ್ಗ?
ಹೌದು ಮೇಡಮ್.
ನನ್ನ ಲೈಫಲ್ಲೇ ಕೇಳಿಲ್ಲ ಯಾರಾದರೂ ಹೈದ್ರಾಬಾದ್ಗೆ ಹನಿಮೂನ್ಗೆ ಹೋಗಿರೋದು. ಬಿಸಿಲು ಜಾಗ ಏನ್ರಿ ನೀವು?
ಮೇಡಮ್ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೋಗಿದ್ವಿ.
ಅವರೇ ಮ್ಯಾಮ್ ಚಾಯ್ಸ್ ಮಾಡಿದ್ದು.
ಹೌದಾ? ಯಾಕೆ ನಿಮ್ಗೆ ಇಷ್ಟ ಹೈದ್ರಾಬಾದ್?
ಮ್ಯಾಮ್ ಅಲ್ಲಿ ರಾಮೋಜಿ ಫಿಲ್ಮ್ ಸಿಟಿ ಎಲ್ಲ ಚೆನ್ನಾಗಿದೆ. ಆ್ಯಕ್ಚುಲಿ ಅವತ್ತು ಫಸ್ಟ್ ಟೈಮ್ ಅಲ್ಲಿ ಹೋಗಿದ್ದು, ಅದು ತುಂಬ ಮೆಮೊರಿ ಅಲ್ಲಿ, ಇಲ್ಲಿ ಹೋಗಿದ್ವಲ್ಲ ಇಲ್ಲಿ ಹೋಗಿದ್ವಲ್ಲ ಅಂತ.
ಹಾಂ, ಸೊ ಅಂದ್ರೆ ಇವಾಗ ಇನ್ನೊಂದ್ಸಲ ಹೋದ್ರು ಹೈದ್ರಾಬಾದ್ಗೆ ಹೋಗ್ಬೇಕು ಅಂತ ಆಸೆ.
ಎಸ್ ಮ್ಯಾಮ್, ಎಸ್ ಮ್ಯಾಮ್. ಅದು ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕಂತ ಇನ್ನೂ ಆಸೆ.
ಓ ಹಂಗೆ, ಹೌದು.
ಹಾಂ ಮ್ಯಾಮ್.
ಓಕೆ, ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ನಿಮ್ಮ ಮದುವೆನಲ್ಲಿ ಒಟ್ಟಿಗೆ ಭೂಮದ ಊಟಕ್ಕೆ ಫಸ್ಟ್ ಟೈಮ್ ಕೂತಾಗ ಪ್ರದೀಪ್ ಅವರು ತನುಜಾಗೆ ಏನನ್ನ ತಿನ್ಸಿದ್ರು?
ಆ the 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 the.
Okay, ready, one two three turn. Jamun. ಓಹೋ, ಅವರು ಅದೇ ಬರ್ದಿರ. ಯಾಕ್ರಿ ಅಷ್ಟೊಂದು ಶಾಕ್ ಆಗೋದ್ರಿ?
ಮ್ಯಾಮ್ ಗೊತ್ತಿರ್ಲಿಲ್ಲ, ಅವ್ರು ಅದೇ ಹೇಳ್ತಾರೆ, ಮರ್ತೋಗಿರ್ತಾರೆ ಅನ್ಕೊಂಡಿದ್ದೆ.
ಹಾ, ಮಾ ಪ್ಲೀಸ್, ಹೆಂಡ್ತಿಗೆ ತಿನ್ಸಿದ ಫಸ್ಟ್ ಸ್ವೀಟ್ ಹೆಂಗೆ ಮರೀತಾರೆ? ಅದು ಇನ್ನು ಮದ್ವೆಗೆ ಮೂರೇ ವರ್ಷ ಆಗಿದೆ ಅಲ್ವಾ?
ಖುಷಿ ಆಯ್ತು ಮ್ಯಾಮ್, ನೆನ್ಪಿಡ್ಕೊಂಡಿದ್ದಾರಲ್ಲ ಅಂತ.
ಓಕೆ, ಬನ್ನಿ ಅಳಿಸ್ಬಿಡಿ, ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ತನುಜ ಅವ್ರು ಹುಟ್ಟಿದ ವಾರ ಯಾವುದು? ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಶುಕ್ರವಾರ, ಆ ಥರ ಯಾವ ವಾರದಲ್ಲಿ ಹುಟ್ಟಿದ್ರು ಅವರು? ಹಾಂ, ಒನ್ ಟೂ ತ್ರೀ ತೋರಿಸಿ.
ತಪ್ಪ ಮೇಡಮ್.
ಶನಿವಾರ, ಮಂಗಳವಾರ.
ಮಂಗಳವಾರ
ಮಂಗಳವಾರ ಮ್ಯಾಮ್.
ಮಂಗಳವಾರನ ಹುಟ್ಟಿದ್ದು?
ಹಾಂ
ಯಾಕೆ ಸರ್ ಶನಿವಾರ?
ಎಲ್ಲ ಮಿಸ್ ಆಗ್ಬಿಡ್ತು ಮೇಡಮ್.
ವಾರ ಇಲ್ಲ. ಡೇಟ್ ನೆನಪಿದ್ಯಾ ಅವ್ರು ಹುಟ್ಟಿದಬ್ಬದ?
ಹಾಂ, ಡೇಟ್ ಇದೆ, ಸೆಪ್ಟೆಂಬರ್ ಎರಡು ಟೂ ತೌಸಂಡ್ ತ್ರೀ.
ಏನು ಡೇಟು? ಹೌದಾ, ಕರೆಕ್ಟಾ?
ಕರೆಕ್ಟ್ ಇದೆ ಮ್ಯಾಮ್.
ಇವ್ರ ಬರ್ತ್ಡೇ ಯಾವಾಗ?
ಎರಡು ಎರಡು ಸಾವಿರದ ಒಂಬೈನೂರ ನಲವತ್ತ ನಾಲ್ಕು.
ಏನೋ ಸಾವಿರದ ಒಂಬೈನೂರ ನಲ್ವತ್ತೇಳ? ಏನ್ ಸ್ವಾತಂತ್ರ್ಯ ಬಂದಿದ್ದ ದಿನ ಕೇಳ್ತಾ ಇದ್ದೀರಾ ನನ್ಗೆ ನೀವು? ಪ್ರದೀಪ್ ಅವರೇ, ಹೊರಟ್ಬಿಡೋಣ ಬನ್ನಿ ನಾವಿಬ್ರು ಇಲ್ಲಿಂದ.
Ninety four. ಅದೇ ಜೈ ಮೇಡಮ್ ಬೇಡ
ನಾವೇ ಅವಮಾನ ತಡ್ಕೊಳಲ್ಲ. ನಾನಿವಾಗ Pradeep party ನೋಡಿ ಸರ್.
madam, eighty one years ಆಯಿತು.
ಓ ರಾಮ್ ರಾಮ, ಯಾವಾಗ ಹುಟ್ಟಿದ್ದು ನಿಮ್ಮ ಯಜಮಾನ್ರು?
Nineteen ninety four
ಹಾಂ, correct madam.
ಹ್ಮ್, Forty seven ಎಲ್ಲಿಂದ ಬಂತಂಗಾರೆ? ಸಾವಿರದ ಒಂಬೈನೂರ ನಲ್ವತ್ತು ಅಂತ ಇದ್ದಾರೆ. ನನಗೆ ಒಂದ್ ಸೆಕೆಂಡ್ ದಿಗ್ಗರ್ಬಿಡ್ತು, ಏನಪ್ಪ ಇವರು ಅಂತ.
ಮ್ಯಾಮ್.
ಸರ್, ಡಿ
ಅವಾಗವಾಗ ಕಿಂಡಲ್ ಮಾಡ್ತಾ ಇರ್ತೀನಿ, ವಯಸ್ಸಾಯ್ತು ಬಿಡ್ರಿ, ಇನ್ನೇನು ವಯಸ್ಸಾಯ್ತು ಬಿಡ್ರಿ ಅಂತ.
ಏಯ್ಟಿ ಫೋರ್ಗೆ ವಯಸ್ಸಾಗೋಯ್ತು ಅಂತೀರಾ ನೀವು? ಅಂದ್ರೆ ನಿಮ್ ಪ್ರಕಾರ ನಾವೆಲ್ಲ ಮುದುಕರು ಅಲ್ವೇ? ಆ ನಾನ್ ನಿಮ್ಮ ಯಜಮಾನ್ರಿಗೆ ಹ್ಮ್ ಹಂಗೆ.
ಹಂಗೇನಿಲ್ಲ ಮ್ಯಾಮ್, ಅವ್ರಿಗೆ ಸುಮ್ಮನೆ ರೇಗ್ಸೋದು ಮ್ಯಾಮ್.
ಇವಾಗ ಇಷ್ಟೆಲ್ಲ ಮಾತಾಡಿದ್ರಲ್ಲ ತನುಜ, ಇವ್ರು ಯಾವ ವಾರ ಹುಟ್ಟಿದ್ದು?
ಶುಕ್ರವಾರ.
ಶು ಹಾ, wrong ಅಲ್ವಾ ಸರ್?
Wrong madam, wrong, ಪಕ್ಕ ರಾಂಗ್ ಮೇಡಮ್.